ಮೂರು ಬೆಳೆ ಇದೆ ಸರ್.
ಒಂದೇ ಒಂದೇ ಹೊಲದಲ್ಲಿ ಮೂರು ಬೆಳೆ.
ಒಂದೇ ಒಂದೇ ಇದರಲ್ಲಿ ಮೂರು ಬೆಳೆ ಇದೆ ಸರ್.
ಹ್ಞೂ
ನನಗೆ ಒಂದು ಒಂದು ತಪ್ಪಿದ್ರೆ ಒಂದು ದುಡ್ಡು, ಒಂದು ತಪ್ಪಿದ್ರೆ ಒಂದು, ಮೂರು ಮೂರು ಬೆಳೆ ಬರ್ತದಲ್ಲ, ಮೂರು ಸೀಸನಿಗೆ ಮೂರು ಸೀಸನಿಗೆ ದುಡ್ಡು ನನಗೆ ಕಾಣ್ತದೆ ಸರ್.
ಹೌದು ಸರ್. ಹಾಂ ಹೇಗೆ ಸರ್ ಪ್ರೈಸ್ ಇದೆ ಮಾರ್ಕೆಟಲ್ಲಿ?
ಸರ್ ಇದು ಮೂವತ್ತಾರು ಸಾವಿರ ಇದೆ ಸರ್ ಕ್ವಿಂಟಲ್.
ಕ್ವಿಂಟಲ್ಲಿ ಮೂವತ್ತಾರು ಸಾವಿರ.
ಹಾಂ, ಮೂವತ್ತಾರು ಸಾವಿರ ಇದೆ.
ನಮಸ್ತೆ ವೀಕ್ಷಕರೇ, Over all ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ. ನಾವೇನು ನೋಡ್ತಿದ್ದೀವಿ ಈ ತೋಟದಲ್ಲಿ, ಈ ತೋಟದಲ್ಲಿ ಆಲ್ರೆಡಿ ಕಾಳುಮೆಣಸು, ಆಮೇಲೆ ಕಾಫಿ, ಆಮೇಲೆ ಅಡಿಕೆ, ನಾನಾ ರೀತಿಯ ವಿವಿಧ ಬೆಳೆಗಳಿದ್ದಾವೆ. ಆ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸರ್ ನಮಸ್ತೆ, ನಿಮ್ದೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ. ಅದೇ ಸರ್, ನಮ್ಮದು ಕವಳಿ ತಂಡ, ಚನ್ನಗಿರಿ ಚನ್ನಗಿರಿ ತಾಲೂಕು.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಮೋತಿ ನಾಯ್ಕ್ ಅಂತ ಸರ್.
ಹಾಂ ಹಾಂ
ಇದು ಮೂವತ್ತು ವರ್ಷದ ಗಿಡ ಸರ್. ಇದು ಅಡಿಕೆ ಅಡಿಕೆ ತೋಟ ಮೂವತ್ತು ವರ್ಷದ್ದು.
ಅಡಿಕೆ ತೋಟ ಮೂವತ್ತು ವರ್ಷದ್ದು. ಹ್ಞೂ ಸರ್.
ಆಮೇಲೆ ನಾನು ಕಾಳು ಮೆಣಸು ಹಾಕೊಂಡೆ ಸರ್.
ಹಾಂ ಹಾಂ ಹಾಂ
ಕಾಳು ಮೆಣಸು ಹಾಕೊಂಡು ನನಗೆ ಸ್ವಲ್ಪ ಕಾಫಿದು ಸ್ವಲ್ಪ ಅನುಭವ ಇತ್ತು.
ಹಾಂ ಹಾಂ ಹಾಂ
ನಾನು ಸರ್ ನಾನು ಮೂಡಿಗೆರೆಯಿಂದ ತಂದು ಕಾಫಿ ಹಾಕೊಂಡಿದ್ದೆ.
ಇದೀಗ ನೋಡ್ತಿರೋದು ಕಾಫಿ ಸರ್ ಇದು?
ಹಾಂ, ಕಾಫಿ ಸರ್, ಇದು ಕಾಫಿ.
ಹಾಂ ಹಾಂ ಒಂದು ಗಿಡ ಇದು ಒಂದೂವರೆ ವರ್ಷ ಸರ್ ಗಿಡ.
ಹ್ಞೂ, ಒಂದು ವರ್ಷ ಸರ್ ಅದು.
ಹಾಂ ಹಾಂ ಹಾಂ
ಹ್ಞೂ
ಇದನ್ನ ಎಲ್ಲಿಂದ ತಂದಿರಿ ಸರ್?
ಸರ್, ಮೂಡಿಗೆರೆಯಿಂದ ತಂದಿದ್ದೆ ಸರ್.
ಮೂಡಿಗೆರೆಯಿಂದ.
ಮೂಡಿಗೆರೆಯಿಂದ ಮೂಡಿಗೆರೆಯಿಂದ ಹ್ಞೂ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬಂದು ಭಾಳ ಜನ ರೈತರು ಭೇಟಿ ಆಗ್ತಾ ಇದ್ದಾರೆ. ಎಲ್ಲ ಜನ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದೌದು.
ಮತ್ತು ಇವತ್ತು ದಾವಣಗೆರೆಯಿಂದ ಬರ್ತೀವಿ ಅಂದಿದ್ರು, ಅವರು ಬರೋದು ಐತೆ ಇದೆ.
ಹಾಂ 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 ಹ್ಞೂ ಹ್ಞೂ ಹೆಂಗೆ ಸರ್ ಪ್ರೈಸ್ ಇದು ಮಾರ್ಕೆಟಲ್ಲಿ?
ಸರ್ ಇದು ಮೂವತ್ತಾರು ಸಾವಿರ ಇದೆ ಸರ್ ಕ್ವಿಂಟಲ್.
ಕ್ವಿಂಟಲ್ಲಿ ಮೂವತ್ತಾರು ಸಾವಿರ.
ಹಾಂ, ಮೂವತ್ತಾರು ಸಾವಿರ ಇದೆ.
ಅಂದರೆ ಈಗ ನೀವು ಬೇರೆ ರೀತಿ ತಿಳಿಸೋದು ಏನಪ್ಪ ಅಂದರೆ, ಈಗ ಅಡಿಕೆ ಜೊತೆಗೆ ಒಂದೇ ಬೆಳೆ ನಂಬ್ಕೊ ಬದಲಿ
ಒಂದು ಒಂದೇ ಒಂದೇ ಬೆಳೆ ನಂಬ್ಕೋಬಾರ್ದು. ಹಾಗಾಗಿ ನನಗೆ ನೋಡ್ರಿ ಸರ್, ನನಗೆ ಮತ್ತೆ ಬೇರೆ ಏನು ಮಾಡಿಲ್ಲ ಸರ್.
ಬೆಳೆ ಇಲ್ಲ.
ರೈತರು ಮಾಡ್ಬೇಕು ಸರ್ ನಮ್ಮಲ್ಲಿ ಅಂತಾರೆ ನೋಡಿ. ನಾನು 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 ಸ್ವಂತ ಬುದ್ಧಿಯಿಂದ ಮಾಡಿಲ್ಲ ಸರ್ ಇದು. ನಾನು ಬೇರೆ ಕಡೆ ಹೋಗ್ತೀನಿ, ಸಿರ್ಸಿ ಸಾಗರ, ಸಿರ್ಸಿ ಸಾಗರ ಬೇರೆ ಕಡೆ ಎಲ್ಲ ಕಡೆ ಹೋಗ್ತೀನಿ ಸರ್.
ಕರೆಕ್ಟ್ ಸರ್. ಟ್ರೈನಿಂಗ್ ಎಲ್ಲ ತರಬೇತಿ ತಗೊಂಡು. ಹಾಂ ಹಾಂ
ನಾನು ನಾನು ತಿಳ್ಕೊಂಡು ಬಂದು ನಾನು ಮಾಡ್ತೀನಿ ನೋಡಿ ಸರ್.
ಹ್ಞೂ ಸರ್.
ನಾನು ಮಾಡಿದ್ ನೋಡಿ ಅಕ್ಕಪಕ್ಕವರೆಲ್ಲರೂ ಮಾಡ್ಬೋದು.
ಹ್ಞೂ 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 ಸರ್.
ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು ಸರ್. ಹ್ಞೂ, ಇನ್ಸ್ಟಿಟ್ಯೂಟ್ ಇದು ಮಾಡಿದರೆ ಅದಾಗುತ್ತೆ ಸರ್.
ಹಾಂ
ಸುಮ್ಮನೆ ಮಾಡ್ತೀನಿ ಅಂದರೆ ಆಗೋಲ್ಲ.
ಹೌದು ಸರ್.
ಬೆನ್ನ ಹತ್ಕೋಬೇಕು ಅದಕ್ಕೆ ನಾವು ಬೆನ್ನ.
ಇದು ಯಾವ ಗಿಡ ಸರ್ ಇದು?
ಸದು ಸರ್ ಇದು ಹಿಪ್ಲಿ ಇದು.
ಹಾಂ ಹಾಂ ಗ್ರಾಫ್ಟಿಂಗ್.
ಇದಕ್ಕೆ ನಾನು ಗ್ರಾಫ್ಟಿಂಗ್ ಕಟ್ಕೊಳೋದು.
ಹಾಂ
ಇದನ್ನು ಯಾಕೆ ಗ್ರಾಫ್ಟಿಂಗ್ ಮಾಡ್ಕೊತೀನಿ ಅಂತಂದರೆ, ನಮ್ಮದು ನಮ್ಮದು ನೀರಾವರಿ ಏರಿಯಾ ಅಲ್ಲ, ನೀರು ಹಾಸಿದ್ರೆ ಡೈರೆಕ್ಟ್ ಬಳ್ಳಿ ಹೋಗ್ಬಿಡುತ್ತೆ ಸರ್.
ಹಾಂ ಹಾಂ ಹ್ಞೂ ಸರ್. ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ, ಗ್ರಾಫ್ಟಿಂಗ್ ಬಳ್ಳಿಗೆ ನಾವು ನಾನೇ ಗ್ರಾಫ್ಟಿಂಗ್ ಮಾಡ್ಕೊತೀನಿ.
ಹ್ಞೂ ಹ್ಞೂ
ಅದಕ್ಕೆ ಎಷ್ಟು ನೀರು ಬಿಟ್ಟರು ಅದು ಇದು ಹೋಗಲ್ಲ ಸರ್, ಅದು ಬಳ್ಳಿ ಹೋಗಲ್ಲ.
ಹಾಂ ಹಾಂ ಹಾಂ
ಇದು ಡೈರೆಕ್ಟ್ ಬಳ್ಳಿ ಇದ್ರೆ ಹೋಗ್ಬಿಡುತ್ತೆ ಸರ್. ಹಾಗಾಗಿ ಗ್ರಾಫ್ಟಿಂಗ್ ಮಾಡ್ಕೊತೀನಿ ಸರ್ ನಾನು. ಆಲ್ರೆಡಿ ಇವೆಲ್ಲ ಗ್ರಾಫ್ಟಿಂಗ್ ಮಾಡ್ಕೊಂಡೀನಿ ನಾನು.
ಹ್ಞೂ ಸರ್.
ಹ್ಞೂ ನೋಡಿ ಸರ್, ಇದಕ್ಕೆ ನಾನು ಟ್ರೆಂಚ್ ಕೊಟ್ಟಿನಿ. ಈಗ ನೀರಾವರಿಯಲ್ಲಿ ಭಾಳ ನೀರಾಗುತ್ತೆ ಅಂತಂದು, ಹಾಂ ಕೊಳೆ ಆಗ್ತೈತಿ ಅಂತಂದು ನೋಡಿ ಸರ್, ಎಲ್ಲ ಚರಂಡಿ ಎಲ್ಲ ಚರಂಡಿ ತೆಗ್ಸ್ಕೊಂಡಿದ್ದೀನಿ.
ಹೌದು, ಕೊಳೆ ರೋಗ, ಇಡಿಮಿಡಿಕೆ ರೋಗ ಅಂತಾರೆ. ಟ್ರಂಚ್ ಕೊಟ್ಟಿರಿ.
ಟ್ರೆಂಚ್ ನೋಡಿ ಸರ್ ಎಷ್ಟು ಚೆನ್ನಾಗಿ.
ಈಗ ಬಟ್ ನೆಕ್ಸ್ಟ್ ಮಳೆಗಾಲ ಹೆಚ್ಚಿಗೆ ಆದ ನೀರು ಹೊರಗಿಂದ ಹೋಗ.
ಹಾಂ ಹ್ಞೂ ಸರ್, ಹೌದು ಹೌದು. ನೋಡಿ ಸರ್ ಎಷ್ಟು ಕಾಪಿ.
ಈಗ ನೆಕ್ಸ್ಟ್ ನೆರಳಲ್ಲಿ ಒಣಗಿಸ್ತೀರಿ ಸರ್?
ಬಿಸಿಲಲ್ಲಿ ಒಣಗಿಸ್ತೀವಿ ಸರ್ ನಾವು.
ಬಿಸಿಲಾಗೆ ನೆರಳಲ್ಲ.
ಇಲ್ಲಿ ಬಿಸಿಲಲ್ಲಿ ಒಣಗಿಸ್ತೀವಿ ಸರ್ ನಾವು. ಬನ್ನಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್ ಹೆಂಗಿದೆ.
ಹಾಂ ಹಾಂ
ಹಿಂಗೆ ಮಾಡಿದರೆ ಸರ್ ರೈತ ಯಾಕೆ ಮುಂದೆ ಬರೋಲ್ಲ sir?
Correct sir. ಅವ್ರಿ
Sir bank loan ತಗೊಂತಾರೆ, ಬೇಕಾದಂಗೆ ಬೇರೆ ಕಡೆ ಎಲ್ಲ ಖರ್ಚು ಮಾಡಿ ಹಾಳು ಮಾಡ್ಕೊಂತಾರೆ.
ಹಾಂ ಹಾಂ
ಶೋಷಣೆ ಯಾಕೆ ಮಾಡ್ಕೊಂತಾರೆ ಅಂದರೆ ಸಾಲ ಆತು ಅಂತ ಮಾಡ್ಕೊಂತಾರೆ. ಯಾಕೆ ಸಾಲ ಆಗ್ತೈತಿ? ಕುಡ್ತಿನ ಹೊರಗಡೆ ಮಾಡ್ತಾನೆ, ಇಲ್ಲಿ ರೈತ ಹೊಲದಲ್ಲಿ ಮಾಡ್ಕೊಳಲ್ಲ ಅವನು.
ಒಂದೇ ಬೆಳೆ ನಂಬಿಕೆ ಅಂತಾರೆ ಅವರೆಲ್ಲ.
ಹಾಂ, ಒಂದೇ ಬೆಳೆ ನಂಬ್ಕೊಂತಾರೆ ಹಂಗೆ.
ಅದು ಅದು ಒಂದ್ಸಲ ರೇಟ್ ಸಿಗ್ತೈತಿ, ರೇಟ್ ಸಿಗಲ್ಲ, ಇಳುವರಿ ಕಮ್ಮಿ ಆಕತಿ.
ಹಾಂ, ಒಂದು ಹೌದು ನೋಡಿ ಸರ್, ಎಲ್ಲದಕ್ಕೂ ರೇಟ್ ಇದೆ.
ಕ
ಎಲ್ಲದು ಮಾಡಿದರೆ ಎಲ್ಲದಕ್ಕೂ ರೇಟ್ ಇದೆ. ಮಾಡೋಲ್ಲಲ್ಲ, ರೇಟ್ ಹೆಂಗೆ ಸಿಗ್ತೈತಿ?
ಹಾಂ ಹಾಂ ಹ್ಞೂ ಸರ್.
ಹೆಂಗೆ ನೋಡಿ ಈಗ ಮಾಡಿದ್ದೀನಿ ನಾನು. ಈ ವರ್ಷ ಒಂದು ಎರಡೂವರೆ ಮೂರು ಕ್ವಿಂಟಲ್ ಸಿಗುತ್ತೆ, ದುಡ್ಡು ಆಕತಿ.
ಮೊನ್ನೆ ಅಡಿಕೆ ಸೊಸಿದು ಹೋಗಿ ಸರ್ ಒಂದು ಎಷ್ಟಂತಂದರೆ ಒಂದು ನಾಲ್ಕು ಸಾವಿರ, ಅಲ್ಲಿ ಒಂದು ಲಕ್ಷ ರೂಪಾಯಿ ದುಡ್ಡು ಸರ್.
ಹ್ಞೂ ಹ್ಞೂ ಹೌದು ಸರ್,
ಪ್ರತಿಯೊಂದೆಲ್ಲ ಬೆಳಿಬೇಕು ಸರ್ ನಾವು ರೈತರು. ಒಂದೇ ಬೆಳ್ಕೊಂಡು ಒಂದೇ ಕುಂತ್ಕೊಂಡ್ರೆ ಆಗೋಲ್ಲ, ಎಲ್ಲ ಬೆಳೆ.
ಕರೆಕ್ಟ್ ಸರ್. ಹಾಂ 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 ಸರ್, ಚಂದ್ರಗಿರಿ.
ಈ ವೆರೈಟಿ ಯಾವ್ದು ಗೊತ್ತೇನು ಸರ್? ಇದು ಇದು ಚಂದ್ರಗಿರಿ ಅಂತ, ಮನೆ ಹತ್ರ ಇರೋದು ಕಾವೇರಿ ಅದು.
ಹಾಂ ಹಾಂ ಹಾಂ
ಇದು ಒಳ್ಳೆ ಹೀಲ್ಡ್ ಬರುತ್ತೆ ಅಂತಂದು ಕೊಟ್ಟಿದ್ದಾರೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ನೋಡಿ ಸರ್, ನೋಡಿ ಸರ್.
ಹೌದು ಸರ್, ಅದೇ ಕಾಣಿಸ್ತಾ ಐತೆ ಸರ್ ಇಲ್ಲಿ.
ಚಿಕ್ಕಮಂಗ್ಳೂರಿಗೆ ತೊಗೊಂಡು ಏನು ಮಾಡ್ತೀವಿ ಸರ್ ಈ ಕಡೆ? ಅವ್ರು ಅಂದಿದ್ರು ಚಿಕ್ಕಮಂಗ್ಳೂರವರು ಇಲ್ಲಿ ಬಂದಿದ್ರು ಒಂದ್ಸಲ ವಿಜಿ ಕೊಟ್ರು ನಮ್ಮ, ಏ ನಿಮ್ಮಲ್ಲಿ ಭಾರಿ ಇಳುವರಿ ಬರುತ್ತೆ ಯಾಕೆ ಅಂತಂದ್ರು.
ಹಾಂ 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 ಆಮೇಲೆ ಇದು ಹಾಂ ಹಾಂ ಹಾಂ
ನನಗೆ ನನಗೆ ಆವಾಗ ಇನ್ನೂ ಖುಷಿ ಆಯ್ತು ನನಗೆ, ಓಹೋ ಇಲ್ಲಿ ಭಾರಿ ಬೆಳಿಬೋದು ಇದು ಅಂತಂದು.
ಕರೆಕ್ಟ್ ಸರ್. ಹಾಂ ಹಾಂ ಹಾಂ
ಹ್ಞೂ ಬೆಳಿಬೇಕು ಸರ್, ಎಲ್ಲ ಎಲ್ಲ ಪ್ರತಿಯೊಂದೆಲ್ಲ ಬೆಳಿಬೇಕು.
ಅಂದರೆ ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡಿರಿ ಸರ್?
ನೀರು ನೋಡಿ ಸರ್, ಜೆಟ್ ಇದೆಯಲ್ಲ ಇಲ್ಲೇ ಬರ್ರಿ ಸರ್.
ಜಟ್ಟೆಯಿಂದನೇ. ಈಗ ಹಂಗಲ್ಲ ಸರ್, ಈಗ
ಈ ಕಡೆ ಇಪ್ಪತ್ತಡಿ ಹೊಡಿತ, ಈ ಕಡೆ ಇಪ್ಪತ್ತಡಿ, ಈ ಕಡೆ ಇಪ್ಪತ್ತಡಿ, ಒಟ್ಟು ನಲ್ವತ್ತಡಿ ಹೊಡಿತೈತಿ ನೋಡಿ ಸರ್ ಈ ಜೆಟ್ಟು.
ನಲವತ್ತೆರಡು ಹಿಡಿತೈತೆ ಸರ್ ಇದು.
ಹಾಂ, ನಲ್ವತ್ತಡಿ ಜೆಟ್ ಹೊಡಿತೈತಿ.
ಹಾಂ ಹಾಂ ಅಂದರೆ ಈಗೇನು ಕಾಫಿಗೆ ಸರ್, ಈಗ ಯಾವುದೇ ರೀತಿ ಮೆಡಿಸಿನ್ ಸ್ಪ್ರೇ ಮಾಡಿದ್ರಾ?
ಸ್ಟಾರ್ಟ್ ಯಾವ ಮೆಡಿಸಿನ್ ಹಾಕಿಲ್ಲ ನೋಡಿ ಸರ್, ಏನು ಮೆಡಿಸಿನ್ ಹಾಕಿಲ್ಲ ಇದನ್ನು.
ಏನು ಹಾಕಿಲ್ಲ. ಗಿಡ ಎಲ್ಲ ಹಚ್ಚ
ಮೂರು ಸಲ ಮಾತ್ರ ಗೊಬ್ಬರ ಕೊಟ್ಟೀನಿ, ಕುಟಿಗೆ ಕುಟಿಗೆ ಗೊಬ್ಬರ ಮಾತ್ರ ಇಷ್ಟು ಇಷ್ಟು ಗೊಬ್ಬರ ಕೊಟ್ಟೀನಿ.
ಮೂರು ಸಲ ಒಂದು ಸಲ ಕಟ್ಟಿ ಕೊಟ್ಟಿಗೆ ಗೊಬ್ಬರ. ಹಾಂ ಹಾಂ ಹಾಂ
ಒಂದು ಸಲ ಕಾಂಪ್ಲೆಕ್ಸ್ ಗೊಬ್ಬರ ಕೊಟ್ಟಿದ್ದೀನಿ, ಹ್ಞೂ ಕೊಟ್ಟಿದ್ದೀನಿ ಒಂದು ಸಲ.
ಕಾಂಪ್ಲೆಕ್ಸ್ ಗೊಬ್ಬರ ಒಂದು ಸಲ ಕೊಟ್ಟಿದ್ದೀರಿ. ಹಾಂ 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 ಗಿಡ ಒಳ್ಳೆ ಗ್ರೀನಿಶ್ ಆಗದ ಸರ್, ಹೆಲ್ತಿ ಆಗದ.
ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಚೆನ್ನಾಗಿದೆ.
ಅದಕ್ಕೆ ಏನೋ ಸ್ಪ್ರೇ ಏನಾರ ಮಾಡಿದ್ರಾ ಏನಂತ?
ಎಸ್ಪ್ರೇ ಏನು ಮಾಡಿಲ್ಲ ಸರ್.
ಇದಕ್ಕೆ ಬರೋಂಥ ರೋಗ ರೋಗ ಕೀಟ ಏನಾರ?
ರೈತರು ಹೆದರ್ತಾರೆ ಸರ್. ಏನು ಮಾಡ್ತಾರೆ ಅಂದರೆ ರೈತರು ಭಾರಿ ತಪ್ಪು ಕೆಲಸ ಮಾಡ್ತಾರೆ. ಯಾಕೆ ಗೊತ್ತಾ?
ಹಾಂ ಹಾಂ
ಈ ಇವನ್ನೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದನ್ನು ಭಾರಿ ಮೆಡಿಸಿನ್ ಹೊಡಿಬೇಕು ಹಂಗೆ ಹಿಂಗೆ ತಿಳ್ಕೊಂತಾರೆ.
ಅದೇ ಅದಕ್ಕೆ ಕೇಳಿದ್ದು ಸರ್. ಹಾಂ
ಅದಕ್ಕೆ ನಾವು ಏನು ಮಾಡಬೇಕು, ಅನುಭವ ತಿಳ್ಕೊಬೇಕು ಮಾಡಿರೋ ಹತ್ರ ಹೋಗಿ.
ಹಾಂ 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 ಹಾಂ
ಇದನ್ನ ಹೆಂಗೆ ಏನು ಹೆಂಗೆ ಮಾಡಿದ್ಯಾ, ಇದನ್ನ ಯಾವ ಔಷಧಿ ಹೊಡಿಬೇಕು ಅಂತ ತಿಳ್ಕೊಂಡ್ರೆ ರೈತ ಹೇಳ್ತಾನೆ.
ಹ್ಞೂ ಹ್ಞೂ
ಕೆಲವು ರೈತ ಹೆದರ್ಸ್ತಾನೆ, ಏನು ಹೆದರ್ಸ್ತಾನೆ ಗೊತ್ತಾ? ಏ ಏನೇನೋ ಹೇಳ್ಬಿಡ್ತಾನ ಪಾಪ ಅವ್ನು ಮಾಡೋ ರೈತನೂ ಸುಮ್ಕಾಗ್ಬಿಡ್ತಾನೆ.
ಹ್ಞೂ ಹ್ಞೂ
ಏನೇನೋ ಔಷಧಿ ಸ್ಪ್ರೇ ಮಾಡಿಲ್ಲ ಸರ್, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಅಲ್ಲ. ಹಾಂ ಸರ್, ಈಗ ಇದು ಕಾಫಿ ಐತಲ್ಲ, ಈಗ ಎಷ್ಟನೇ ವರ್ಷದಿಂದ ಸ್ಟಾರ್ಟ್ ಆಗತ್ತೆ ಸರ್ ಇದು ಈಲ್ಡ್?
ಹ್ಞೂ ಸರ್, ಹಿಲ್ಡ್ ಅಂತಂದರೆ ಆಲ್ರೆಡಿ ಈಗ ಸ್ಟಾರ್ಟ್ ಆಗಿ ಈಗ ಒಂದೂವರೆ ತಿಂಗಳಾಗಿದೆ ಇದು.
ಒಂದೂವರೆ ತಿಂಗಳ ಸ್ಟಾರ್ಟ್ ಆಗೈತಿ.
ಹ್ಞೂ ಈಗ ಆಗ್ಬಾರ್ದು ಸರ್, ಈ ಕಡೆ ನೀರಾವರಿಯಲ್ಲಿ ನಾನು ಒಂದು ಜೆಟ್ ಹಾಕೊಂಡಿನಲ್ಲ, ಹಾಗಾಗಿ ಆಗ್ತಾ ಇದೆ ಇದು.
ಹಾಂ ಹಾಂ ಹಾಂ
ಮುಂದೆ ನೋಡಬೇಕು ಯಾವಾಗಿಂದ ಕೊಯ್ಲಾಗುತ್ತೆ ಅಂತ ನೋಡ್ಕೊಂಡ್ಬಿಟ್ರೆ ಈ ಈ ತಿಂಗಳಾಗ ಆಗುತ್ತೆ ಅಂತ ತಿಳ್ಕೊಬೇಕು.
ಅಂದರೆ ಸ್ಟಾರ್ಟ್ ಆಗೋದೇ ಒಂದೂವರೆ ವರ್ಷ ಮೇಲೆ ಫಲ ಬಿಡೋಕೆ ಸ್ಟಾರ್ಟ್ ಆಗೋದು ಬರುತ್ತೆ.
ಹಾಂ ಹಾಂ ಫಲ ಬರೋದು ಎರಡು ವರ್ಷಕ್ಕೆ ಬರುತ್ತೆ ಅಂತಾರೆ. ನಾನು ಚೆನ್ನಾಗಿ ಮಾಡಿದ್ದೀನಲ್ಲ, ಹಾಗಾಗಿ
ಅಂದರೆ ಈಗ ಕಾಫಿದು ಗಿಡದ ಆಯುಸ್ ಎಷ್ಟು ವರ್ಷ ಸರ್ ಇದು?
ಇದು ಲಾಂಗ್ ಲೈಫ್ ಇರ್ತೈತಿ.
ಲಾಂಗ್ ಲೈಫು.
ಹಾಂ ನಾವು ಇಟ್ಕೊಂಡ್ರೆ ಹಾಂ ಹಾಗೆ ಅಡಿಕೆ ಇದ್ದಂಗೆ ಇರ್ತೈತಿ ಇದನ್ನು ಇಟ್ಕೊಂಡ್ರೆ.
ಈಗ ಅಡಿಕೆ ಥರ ದೀರ್ಘಾವಧಿ ದೀರ್ಘಾವಧಿ ಬೆಳೆ. ಹಾಂ ಹ್ಞೂ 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 ಹ್ಞೂ
ಕಿತ್ತೋಗಿದ್ರೆ ನಾಳೆನೇ ಕಿತ್ತೋಗ್ಬೋದು. ಹ್ಞೂ ಹಾಗೆ
ಆಮೇಲೆ ಇದೇನು ಕಾಫಿ ಬೆಳೆದಿರ ಸರ್, ಇದಕ್ಕೆ ಮೇನ್ ನೆರಳು ಇಂಪಾರ್ಟೆಂಟ್ ರೀ?
ನೆರಳಬೇಕು.
ನೆರಳೇ ಬೇಕಾ?
ಓಪನ್ ಪ್ಲಾಟ್ನಲ್ಲಿ ಆಗೋಲ್ಲ, ಯಾಕಂತಂದರೆ ಇವೆಲ್ಲ ಎಲೆಗಳೆಲ್ಲ ಸ್ಮೂತ್ ಇರ್ತಾವಲ್ಲ, ಜಾಸ್ತಿ ಬಿಸಿಲು ಬಿದ್ದರೆ ಎಲ್ಲ ಹೋಗ್ಬಿಡುತ್ತೆ, ಎಲ್ಲ ಕ್ಲೀನಾಗಿ ಸುಟ್ಕೊಂಡು ಹೋಗ್ಬಿಡುತ್ತೆ.
ಹಾಂ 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 ಹಾಂ
ಹಾಗಾಗಿ ನೋಡಿ, ಈಟ ತನಕ ಬಿಸಿಲು ಬಿದ್ದಿದೆ, ಈಗ ಈಟ ತನಕ ನೆರಳು ಬಿದ್ದಿದೆ, ಈಗ ಬಿಸಿಲು ಬಂದಿದೆ.
ಹ್ಞೂ ಹೊಳಿತಾ.
ಈಗ ನೆಕ್ಸ್ಟ್ ಹಿಂಗೆ ಇದಾದ್ಮೇಲೆ ಆ ಗಿಡದ ಇದ್ರ ಮೇಲೆ ನೆರಳು ಬೀಳುತ್ತೆ ಹಂಗೆ
ಹ್ಞೂ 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 ಈ ಕಾಳು ಮೆಣಸೆಲ್ಲ ಇದೆ, ಇದು ಈಗ ಎಷ್ಟು ವರ್ಷ ಸರ್ ಇದು ನೀವು ಬೆಳೆದಾರದು?
ಸರ್. ಇದು ಹೇಳ್ಬೇಕಂದ್ರೆ ಒಂದು ಎಂಟು ವರ್ಷ ಆಗಿದೆ ಸರ್. ಈಗ ಎಂಟು ವರ್ಷದಿಂದ ಕಾಳು ಮೆಣಸು ಬೆಳೀತಾ ಇದ್ದೀನಿ ನಾನು.
ಎಂಟು ವರ್ಷದಿಂದ ಕಾ ಬೆಳೀತಾ ಇದ್ದೀರಿ. ಹಾಂ ಹಾಂ ಹಾಂ
ಚೆನ್ನಾಗಿ ಪರವಾಗಿಲ್ಲ ಸರ್. ಈ ಸಲ ಒಂದು ಮೂರು ಮೂರುವರೆ ಕ್ವಿಂಟಲ್ ಸಿಕ್ಕಿದೆ, ಒಂದು ಎಪ್ಪತ್ತು ಸಾವಿರ ರೇಟ್ ಐತಿ.
ಹಾಂ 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 ಹೌದು ಸರ್.
ಮಾರೋಣ ಅಂತಂದರೆ ಇನ್ನೂ ಸ್ವಲ್ಪ ರೇಟ್ ಆಗುತ್ತೆ ಅಂತಂದು ಇಟ್ಕೊಂಡೇನೆ ಸರ್.
ಹ್ಞೂ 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 ಈಗ ನೆಕ್ಸ್ಟ್ ಬೇರೆ ರೈತರು ಏನಾರು ಅವರು ಮಾಡ್ಬೇಕಂದ್ರೆ ಏನಾರ ಕೊಡ್ತೀವಿ, ಬೀಜ ಅಥವಾ ಅವನ್ನೆಲ್ಲ ಕೊಡ್ತೀವಿ ಸರ್?
ಇವೆಲ್ಲ ಕೊಡ್ತೀನಿ, ಗ್ರಾಫ್ಟಿಂಗ್ ಮಾಡಿ ಬಳ್ಳಿ ಕೊಡ್ತೀನಿ. ನೀರಾವರಿಗೆ ನಮ್ಮ ಚಾನಲ್ ಕಡೆ ಇದ್ದಾರಲ್ಲ ಅವರೆಲ್ಲ ಡೈರೆಕ್ಟ್ ಬಳ್ಳಿ ಹಾಕ್ಬಾರ್ದು, ಯಾಕಂತಂದರೆ ಶೀತ ಹೋಗ್ಬಿಡ್ತೈತಿ.
ಹಾಂ ಹಾಂ ಹಾಂ
ಹಾಗಾಗಿ ಗ್ರಾಫ್ಟಿಂಗ್ ಕಟ್ಟಬೇಕು. ನಾನು ಮನೆ ಹತ್ರ ನೋಡಿರ್ಬೇಕು ನೀವು, ಗ್ರಾಫ್ಟಿಂಗ್ ಗ್ರಾಫ್ಟಿಂಗ್ ಕಟ್ಟಿದ್ದು ನೋಡಿದ್ರಲ್ಲ, ಗ್ರಾಫ್ಟಿಂಗ್ ಕಟ್ಕೋಬೇಕು ಅದನ್ನು, ಆದರೆ ಚೆನ್ನಾಗಿ ಬರುತ್ತೆ, ಸಾಯಲ್ಲ ಬಟ್ಟು.
ಹಾಂ ನೋಡಿ ಸರ್. ಹಾಂ ಹಾಂ ಓಕೆ, ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ್.
ಹ್ಞೂ ಆಯ್ತು ಸರ್.